ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. ಹೈ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome back to my channel Charucooking & vlogs. ಇವತ್ತಿನ ವ್ಲಾಗಲ್ಲಿ ಸುಮಾರು ಜನ ನನಗೆ ಕ್ವಶನ್ ಮಾಡ್ತಿದ್ರು. ಸೊ ಸಿಸ್ಟರ್, ನೀವು ಯಾವ ಕ್ರೀಮ್ನ ಮಕ್ಕಳಿಗೆ ಯೂಸ್ ಮಾಡ್ತೀರಾ ಮತ್ತು ಯಾಕೆ ಬೇರೆ ಬೇರೆ ಯೂಸ್ ಮಾಡ್ತೀರಾ, ಅದ್ರ ಜೊತೆಗೆ ಯಾವ ಸೋಪು, ಯಾವ ಕ್ರೀಮು, ಯಾವ ಆಯಿಲ್ನ ಯೂಸ್ ಮಾಡ್ತೀರಾ ಅಂತೇಳಿ ಸುಮಾರು ಜನ ಕೇಳ್ತಿದ್ರು. ಸೊ ಅಂಥವ್ರಿಗೆ ನಾನು ಈ ವಿಡಿಯೋನ ಮಾಡ್ಕೊತಿದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಸೊ ನಾನು ಮೊದಲಿಗೆ ಏನಪ್ಪ ಹೇಳೋದು ಅಂತಂದರೆ, ಯಾವುದೇ ಕಾರಣಕ್ಕೂ ಇನ್ನೊಬ್ರ ಹತ್ರ ಕೇಳಿ ಇದನ್ನು ಸೋಪ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಈ ಥರ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕ್ರೀಮ್ ಆಗಿರ್ಬೋದು, ಯಾವುದೇ ಸೋಪ್ ಆಗಿರ್ಬೋದು, ಯೂಸ್ ಮಾಡೋದಕ್ಕಿಂತ ಮುಂಚೆ ನಾವು ಡಾಕ್ಟರ್ ಸೊಲ್ಯೂಷನ್ನ ತೊಗೊಳ್ಬೇಕು. ಯಾಕಂದರೆ ಆ ಪಾಪುಂಗೆ ಬೇರೆ ಕೊಟ್ಟಿರ್ತಾರೆ, ಈ ಪಾಪುಂಗೆ ಬೇರೆ ಕೊಟ್ಟಿರ್ತಾರೆ. ಸೊ ಹಂಗಾಗಿ ನನ್ನ ಮಕ್ಳಿಗೇನು ಕೂಡ ನಾನು ದೊಡ್ಡೋಳಿಗೆ ಯೂಸ್ ಮಾಡೋದು ಚಿಕ್ಕವನಿಗೆ ಯೂಸ್ ಮಾಡಲ್ಲ, ಚಿಕ್ಕವನಿಗೆ ಯೂಸ್ ಮಾಡೋದು ದೊಡ್ಡೋಳಿಗೆ ಯೂಸ್ ಮಾಡೋದಿಲ್ಲ. ಯಾಕಂದರೆ ಡಾಕ್ಟರ್ ಸೊಲ್ಯೂಷನ್ ತೊಗೊಂಡೆ ನಾನು ಯೂಸ್ ಮಾಡ್ತಿರೋದು. ಸೊ ಹಂಗಾಗಿ ಫಸ್ಟು ನ್ಯೂ ಬರ್ನ್ ಬೇಬಿಗಳಿಗೆ ನಾವು ಯಾವುದೇ ಕಾರಣಕ್ಕೂ ಒಂದು 15 ಡೇಸು ಸೋಪ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು ಅಥವಾ ಕ್ರೀಮ್ ಆಗಿರ್ಬೋದು, ಇದನ್ನು ಯಾವುದನ್ನು ಯೂಸ್ ಮಾಡಬಾರ್ದು. ಸೊ ಡಾಕ್ಟ್ರು ಕೂಡ ಹೇಳ್ತಾರೆ ಈ ಥರ ಹೇಳಿ. ನಾನು ಕೂಡ ಒಂದು 15 ಡೇಸ್ ಮಕ್ಕಳಿಗೆ ಇಬ್ರಿಗೂ ಕೂಡ ಯೂಸ್ ಮಾಡ್ತಿರ್ಲಿಲ್ಲ. ಸೊ ಅದಾದ ನಂತರ ನಾನು ಮಾಮೂಲಿ ಹಿಮಾಲಯ ಸೋಪ್ ಆಗಿರ್ಬೋದು, ಹಿಮಾಲಯ ಕ್ರೀಮ್ ಆಗಿರ್ಬೋದು, ಹಿಮಾಲಯ ಆಯಿಲ್ ಆಗಿರ್ಬೋದು, ಇದನ್ನು ಯೂಸ್ ಮಾಡಿದೆ. ಸೊ ಅವರಿಗೆ ಅದು ಹಿಡಿಲಿಲ್ಲ. ಸೊ ಹಂಗಾಗಿ ನಾನು ಡಾಕ್ಟ್ರಿಗೆ ಕರ್ಕೊಂಡೋಗಿ ತೋರಿಸಿದ್ಮೇಲೆ, ಸೊ ನಾನು ಡಾಕ್ಟರ್ ಸಜೆಷನ್ ತಗೊಂಡಾಗ ಡಾಕ್ಟರ್ ನನಗೆ ಹೇಳಿದರು, ಸೊ ಈ ಕ್ರೀಮ್ ಯೂಸ್ ಮಾಡಮ್ಮ, ಡರ್ಮಾಡ್ಯೂ ತುಂಬಾ ಚೆನ್ನಾಗಿದೆ, ಲೋಷನ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು, ಇದನ್ನೇ ಯೂಸ್ ಮಾಡು ಅಂತ ಹೇಳಿದರು. ಸೊ ನಾನು ಇದನ್ನೇ ಅವರಿಗೆ ಯೂಸ್ ಮಾಡಿದ್ದು. ಸೋಪ್ ಬಂದು ಹಿಮಾಲಯ ಸೋಪ್ನೇ ಯೂಸ್ ಮಾಡ್ತಿದ್ದೆ. ಸೊ ಡಾಕ್ಟರ್ಗೆ ತೋರಿಸಾದ್ಮೇಲೆ ನಾನು ಎಲ್ಲ ಇದೇ ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಸೊ ಅದು ತುಂಬಾ ಚೆನ್ನಾಗಾಯಿತು ಚಾರುಂಗೆ. ಸೊ ಹಂಗಾಗಿ ನಾನು ಚಾರುಂಗೆ ಇದನ್ನೇ ಯೂಸ್ ಮಾಡ್ತಿದ್ದೀನಿ ಇದುವರೆಗೂ ಕೂಡ ಅವಳಿಗೆ ಇದನ್ನೇ ಯೂಸ್ ಮಾಡ್ತಿರೋದು. ಸೊ ಇದು ಲೋಷನ್ನು ಮತ್ತು ಕ್ರೀಮು ಮತ್ತು ಸೋಪು ಎಲ್ಲ ಅಮ್ಮನ ಮನೆಗೆ ಕೊಟ್ಟು ಕಳಿಸಿದ್ದೀನಿ. ಸೊ ಹಂಗಾಗಿ ಇದೊಂದೇ ಇದ್ದಿದ್ದು. ಸೊ ಅದನ್ನೇ ತೋರಿಸ್ದೆ ನಾನು. ಸೊ ಅವಳಿಗೆ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ನನ್ನ ಮಗುಂಗೆ ಇವಾಗ 9 ಮಂತ್ಸ್ ಆಗಿರೋದ್ರಿಂದ ಸೊ ನನಗೆ ಅವನಿಗೆ ಇದನ್ನೇ ಯೂಸ್ ಮಾಡ್ಬೋದಿತ್ತು. ಸೊ ನಾನು ಇದನ್ನು ಅವನಿಗೆ ಯೂಸ್ ಮಾಡಲಿಲ್ಲ, ಡಾಕ್ಟರಿಗೆ ತೋರಿಸ್ದೆ. ಯಾಕಂದರೆ ಅವನಿಗೆ ಮೈಲೆಲ್ಲ ತುಂಬಾ ಅಲರ್ಜಿ ಆಗ್ತಿತ್ತು, ಪದೇ ಪದೇ ಅದೇ ಥರ ಆಗ್ತಿತ್ತು. ಸೊ ಹಂಗಾಗಿ ನಾನು ಅವನು ಕೂಡ ಡಾಕ್ಟರ್ಗೆ ತೋರಿಸಾದ್ಮೇಲೆ ನನಗೆ ಡಾಕ್ಟರ್ ಹೇಳಿದ್ರು ಒಂದು ಅಲೋವೆರಾ ಕ್ರೀಮ್ನ ಯೂಸ್ ಮಾಡೋದಕ್ಕೆ. ಸೊ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದು ಏನಪ್ಪ ಅಂತಂದರೆ ಅವನಿಗೆ ತುಂಬಾ ಅಲರ್ಜಿ ಆಗ್ತಿತ್ತಲ್ವ, ಸೊ ಹಂಗಾಗಿ ನಾನು ಇದನ್ನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇದು ಸನ್ನಿ ಹರ್ಬಲ್ ಅವ್ರದ್ದು ಅಲೋವೆರಾ ಕ್ರೀಮು. ಸೊ ಇದನ್ನು ನಮ್ಮ ಅತ್ತಿಗೆ ಅವರೆಲ್ಲ ತುಂಬಾ ಯೂಸ್ ಮಾಡ್ತಿದ್ರು. ಸೊ ಅವ್ರಿಗೂ ಕೂಡ ಇದು ತುಂಬಾ ಹೆಲ್ಪ್ ಆಗಿದೆ. ಸೊ ಹಂಗಾಗಿ ನಾನು ಇದನ್ನು ಅವನಿಗೆ ಯೂಸ್ ಮಾಡ್ತಿರೋದು. ಸುಮಾರು 10 ಮಂತ್ಸ್ ಆಯಿತು ನಾನು ಅದಕ್ಕೆ ಅವನಿಗೆ ಯೂಸ್ ಮಾಡೋದಕ್ಕೆ ಇದ್ದು. ಸೊ ಅವನಿಗೂ ಕೂಡ ನಾನು ಇದನ್ನೇ ಯೂಸ್ ಮಾಡೋದು. ಮಾತ್ರ ಬೇಬಿ ಪೌಡರ್ನ ನಾನು ಹಿಮಾಲಯನೇ ಯೂಸ್ ಮಾಡ್ತಿದ್ದೀನಿ. ಸೊ ಅವನಿಗೆ ನಾನು ಪೌಡರ್ನ ಹಿಮಾಲಯನೇ ಯೂಸ್ ಮಾಡ್ತೀನಿ. ಸೊ ಮುಖಕ್ಕೆಲ್ಲ ನಾನು ಅಪ್ಲೈ ಮಾಡೋದಿಲ್ಲ ಅವನಿಗೆ. ಸೊ ಇದನ್ನು ಬರೀ ಇಲ್ಲಿ ಮತ್ತು ಇಲ್ಲಿ ಇಡೋದಕ್ಕೆ ಮಾತ್ರ ಅವನಿಗೆ ಯೂಸ್ ಮಾಡ್ತೀನಿ. ಸೊ ಇಬ್ಬರಿಗೂ ಕೂಡ ನಾನು ಪೌಡರ್ನ ಯೂಸ್ ಮಾಡೋದಿಲ್ಲ ಜಾಸ್ತಿ. ಸೊ ಮತ್ತು ಆಯಲ್ ಬಂದು ನಾವು ಪಾಪು ನ್ಯೂ ಬರ್ನ್ ಆದಾಗ ಒಂದು 15 ದಿವಸ ಆದ ನಂತರ ಹರಳೆಣ್ಣೆನೇ ಯೂಸ್ ಮಾಡ್ತಿದ್ವಿ. ಚಾರಂಗಂತೂ ತುಂಬಾ ಯೂಸ್ ಮಾಡಿದ್ವು, ಇವನಿಗೆ ಅಷ್ಟು ಹಿಡಿಲಿಲ್ಲ. ಸೊ ಹಂಗಾಗಿ ನಾನು ಜಾಸ್ತಿ ಯೂಸ್ ಮಾಡಲಿಲ್ಲ. ಸೊ ಕೊಬ್ಬರಿ ಎಣ್ಣೆನ ಜಾಸ್ತಿ ಯೂಸ್ ಮಾಡಿದ್ದು ನಾನು. ಕೊಬ್ಬರಿ ಎಣ್ಣೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನೇ ನಾನು ಜಾಸ್ತಿ ಯೂಸ್ ಮಾಡಿದ್ದು. ಅದರಿಂದ ತುಂಬಾ ನಮಗೆ ಎಲ್ಪ್ ಆಗುತ್ತೆ. ಸೊ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದಕ್ಕೂ ಮುಂಚೆ ಸ್ವಲ್ಪ ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಕೊಬೇಕು. ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಮಗು ಸ್ಕಿನ್ನು ಸ್ಮೂತ್ ಆಗೋಕ್ಕಿರ್ಬೋದು ಅಥವಾ ಬ್ರೈಟ್ ಆಗಿರೋ ವೈಟ್ ಆಗೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದು ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡೋದು. ಇವಾಗಲೂ ಕೂಡ ಅವನಿಗೆ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಿರೋದು. ಸೊ ಈ ವಿಡಿಯೋ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ ಪ್ರಾಡಕ್ಟ್ನ ನನ್ನ ಮಕ್ಕಳಿಗೆ ಯೂಸ್ ಮಾಡ್ತಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. So thank you for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye.